ಅವ್ರು ಯಾರೇ ಆದರೂ ಕೂಡ ಅವ್ರನ್ನ ನಾವು ಸ್ಪೇರ್ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. Will take serious action against, will take serious action.
Down ಮಾಡ್ರಿ.
ಗೊತ್ತಾಯ್ತಾ? ಯಾರೇ ಆದರೂ ಕೂಡ ರಾಷ್ಟ್ರದ್ರೋಹ ಮಾಡ್ತಕ್ಕಂಥ ಕೆಲಸ,
ಡೌನ್ ಮಾಡು ಹನುಮಂತ, ಡೌನ್ ಮಾಡು ಮೈಕ್.
ಅವರು ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋ.
ಸರ್, ವಿಧಾನಸೌಧದಲ್ಲಿ ಇಂತಹ ಘೋಷಣೆಗಳು ಕೇಳ್ಪಡುತ್ತೆ ಅಂದ್ರೆ ಹೇಗೆ ಸರ್? ವಿಧಾನಸೌಧದಲ್ಲೇ ಈ ತರ ಘೋಷಣೆಗಳು ಬರುತ್ತಂದ್ರೆ?
ಈಗ ಕೂಗೋರ್ಗೆ ಇಲ್ಲಾದ್ರೇನು ಅಲ್ಲಾದ್ರೇನು, ಅವ್ರ ಮೇಲೆ ಸೀರಿಯಸ್ ಕ್ರಮ ತಗೋತೀವಿ.
ಸರ್, ಬಿಜೆಪಿ ಇದು ಪೊಲಿಟಿಕಲ್ ಆಗಿ ಏನಾದ್ರು ಇದು ಮಾಡ್ಕೊಂತಿದಾರೆ
ಸರ್, ನಿಮ್ಮ ರಾಜೀನಾಮೆ Sir, ರಾಜೀನಾಮೆ ಕೊಡ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ sir.
ಗೊತ್ತಿಲ್ಲ ನನಗೆ. FSL report ಬರಬೇಕು. FSL report ಬಂದ್ಮೇಲೆ if it is true, will take strict action, serious action. ಅವ್ರು ಯಾರೇ ಆದರೂ ಕೂಡ ಅವ್ರನ್ನ ನಾವು ಸ್ಪೇರ್ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. Will take serious action against, will take serious action.
Down ಮಾಡ್ರಿ.
ಗೊತ್ತಾಯ್ತಾ? ಯಾರೇ ಆದರೂ ಕೂಡ ರಾಷ್ಟ್ರದ್ರೋಹ ಮಾಡ್ತಕ್ಕಂಥ ಕೆಲಸ,
ಡೌನ್ ಮಾಡು ಹನುಮಂತ, ಡೌನ್ ಮಾಡು ಮೈಕ್.
ಅವರು ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೋ.
ಸರ್, ವಿಧಾನಸೌಧದಲ್ಲಿ ಇಂತಹ ಘೋಷಣೆಗಳು ಕೇಳ್ಪಡುತ್ತೆ ಅಂದ್ರೆ ಹೇಗೆ ಸರ್? ವಿಧಾನಸೌಧದಲ್ಲೇ ಈ ತರ ಘೋಷಣೆಗಳು ಬರುತ್ತಂದ್ರೆ?
ಈಗ ಕೂಗೋರ್ಗೆ ಇಲ್ಲಾದ್ರೇನು ಅಲ್ಲಾದ್ರೇನು, ಅವ್ರ ಮೇಲೆ ಸೀರಿಯಸ್ ಕ್ರಮ ತಗೋತೀವಿ.
ಸರ್, ಬಿಜೆಪಿ ಇದು ಪೊಲಿಟಿಕಲ್ ಆಗಿ ಏನಾದ್ರು ಇದು ಮಾಡ್ಕೊಂತಿದಾರೆ.
ಸರ್, ನಿಮ್ಮ ರಾಜೀನಾಮೆ Sir, ರಾಜೀನಾಮೆ ಕೊಡ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ sir.
ಗೊತ್ತಿಲ್ಲ ನನಗೆ. FSL report ಬರಬೇಕು. FSL report ಬಂದ್ಮೇಲೆ if it is true, will take strict action, serious action.
ಇದು ಮಾನವೀಯ ಸಂದೇಶದ ಜನವಾಹಿನಿ.